ಸರ್.
ಹಾಗೂ ಬೇಡಿಕೆ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ 100 ದಿನಗಳು ಕಡಿಮೆ ಇಲ್ಲದಂತೆ ಉದ್ಯೋಗ ಒದಗಿಸುವುದು. ಇದರ ಮೂಲಕ ನಿಗದಿತ ಗುಣಮಟ್ಟ ಬಾಳಿಕೆ ಬರುವ ಹಾಗೂ ಉತ್ಪಾದನಾ ಯೋಜನೆಯ 30/9/2025ರಿಂದ 10/10/2025ರವರೆಗೆ ನಡೆದಿರ್ತಕ್ಕಂಥದ್ದು. ಇಲ್ಲಿ ಪಂಚಾಯತಿ ಅಧ್ಯಕ್ಷರು ಶ್ರೀಮತಿ ಶ್ರೀಶೀಲಾ, ತಾಲೂಕು ಕಾರ್ಯಕ್ರಮ ಅಧಿಕಾರಿಗಳು ರಾಘವೇಂದ್ರ ಸರ್ ಎಚ್, ಸಹಾಯಕ ನಿರ್ದೇಶಕರು ಸಂಗಮೇಶ್ವರ್, ತಾಂತ್ರಿಕ ಸಂಯೋಜಕರು ಜಗದೀಶ್, ತಾಂತ್ರಿಕ ಸಹಾಯಕ ಇಂಜಿನಿಯರ್ ಸುಂದರೇಶ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಶ್ರೀ ವಿಜಯಕುಮಾರ್ ಜಿಬಿ, ಪಂಚಾಯತಿ ಕಾರ್ಯದರ್ಶಿಗಳು ಶ್ರೀ ಶಿವಾನಂದಪ್ಪ ಹಾಗೂ ಬಿಎಫ್ಟಿ ಓಂಕಾರ್, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ಅನುಷ್ಠಾನ ಅವಧಿಯಲ್ಲಿ ಮೊದಲನೇ ಹಾಗೂ ಎರಡನೇ ರುಜುದಾರರು ಶ್ರೀಮತಿ ಆಶಾ ಮತ್ತು ಶ್ರೀ ವಿಜಯಕುಮಾರ್ ಜಿಬಿ, ಪಂಚಾಯತಿ ಅಧ್ಯಕ್ಷರು ಶ್ರೀಮತಿ ಜಯಶೀಲಾ. ಈ ಅನುಷ್ಠಾನ ಅವಧಿಯಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು. ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಗ್ರಾಮಗಳ ಸಂಖ್ಯೆ ಒಂದೇ. ಗ್ರಾಮ ಪಂಚಾಯತಿಯ ಒಟ್ಟು ಜನಸಂಖ್ಯೆ 6516. ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಕುಟುಂಬಗಳು 1825. ನರೇಗಾ ಯೋಜನೆಯಲ್ಲಿ ನೋಂದಣಿಯಾಗಿರ್ತಕ್ಕಂಥ ಕುಟುಂಬಗಳು 905. ಉದ್ಯೋಗ ಚೀಟಿ ಪಡೆದ ಕುಟುಂಬಗಳ ಸಂಖ್ಯೆ 905 ಇರ್ತದೆ. ಯೋಜನೆಯಡಿ ಕ್ರಿಯಾಶೀಲ ಕುಟುಂಬಗಳ ಸಂಖ್ಯೆ 445. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕೆಲಸ ನಿರ್ವಹಿಸಿದ ಕುಟುಂಬಗಳ ಸಂಖ್ಯೆ, ಸೃಜಿಸಿದ ಮಾನವ ದಿನಗಳು 7562. ಕೂಲಿ ಮೊತ್ತವಾಗಿ ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 24,96,747 ರೂಪಾಯಿ ಪಾವತಿಯಾಗಿರುತ್ತದೆ. ಸಾಮಗ್ರಿ ಮೊತ್ತವಾಗಿ 11,94,107 ರೂಪಾಯಿ ಪಾವತಿಯಾಗಿದ್ದು, ಒಟ್ಟು ವೆಚ್ಚ 36,90,854 ರೂಪಾಯಿ ಪ್ರಸ್ತುತ ಈ ಅವಧಿಯಲ್ಲಿ ಪಾವತಿಯಾಗಿದ್ದು, ಪ್ರಾರಂಭಿಸಿದ ಕಾಮಗಾರಿಗಳ ಸಂಖ್ಯೆ 66, ಮುಕ್ತಾಯಗೊಂಡಂತಹ ಕಾಮಗಾರಿಗಳು 45. ಸಾಮಾಜಿಕ ಪರಿಶೋಧನೆ ಅಂದ್ರೆ 1/4/2024ರಿಂದ 31/3/2025ರವರೆಗೆ ಆಗಿರ್ತಕ್ಕಂಥವು. ಗ್ರಾಮ ಪಂಚಾಯತಿಯ ಸಮುದಾಯ ಕಾಮಗಾರಿಗಳು 9, ವೈಯಕ್ತಿಕ ಕಾಮಗಾರಿಗಳು 25, ಒಟ್ಟು 34 ಕಾಮಗಾರಿ ಗ್ರಾಮ ಪಂಚಾಯತಿದು. ತೋಟಗಾರಿಕೆ ಇಲಾಖೆಯಲ್ಲಿ ವೈಯಕ್ತಿಕ ಕಾಮಗಾರಿ 32 ಆಗಿದ್ದು, ಟೋಟಲ್ ಆಗಿ ಈ ನಿಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು. ಆ ಕಾಮಗಾರಿಗೆ ಸುರಹೊನ್ನೆ ಗ್ರಾಮದ ಚಿಕ್ಕರಪ್ಪರ ಹಳ್ಳದ ಹೂಳೆತ್ತುವ ಕಾಮಗಾರಿ ಅಂದಾಜು ಮೊತ್ತ 9,99,000, ಹಣ ಪಾವತಿಯಾಗಿರುವುದು 3,77,618 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ SH ರಸ್ತೆಯಿಂದ ಕರೆಕಟ್ಟೆ ಬಸವರಾಜಪ್ಪನ ಹೊಲದವರೆಗೂ ಹೂಳೆತ್ತುವ ಕಾಮಗಾರಿ ಅಂದಾಜು ಮೊತ್ತ 8,99,000, ಹಣ ಪಾವತಿಯಾಗಿರುವುದು 4,20,196 ರೂಪಾಯಿ ಪಾವತಿಯಾಗಿದ್ದು, ಸುರಹೊನ್ನೆ ಗ್ರಾಮದ ಕೆರೆಮಳ್ಳ ಹಳ್ಳದಿಂದ ರೀಸರ್ವೆ ನಂಬರ್ 52 2B ಹೊಲದವರೆಗೂ ಕಾಲುವೆ ಹೂಳೆತ್ತುವುದು ಅಂದಾಜು ಮೊತ್ತ 9,99,000, ಹಣ ಪಾವತಿಯಾಗಿರುವುದು 2,08,346 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಸಂತೆಹಾದಿ ಶಿವಪ್ಪ ಮಾಸ್ಟರ್ ಹೊಲದಿಂದ ಅಶೋಕಪ್ಪರ ಹೊಲದವರೆಗೂ ಕಾಲುವೆ ಹೂಳೆತ್ತುವ ಕಾಮಗಾರಿ ಅಂದಾಜು ಮೊತ್ತ 8,99,000, ಹಣ ಪಾವತಿಯಾಗಿರುವುದು 2,54,592 ರೂಪಾಯಿ ಪಾವತಿ ಆಗಿರುತ್ತದೆ. ಸುರಹೊನ್ನೆ ಗ್ರಾಮದ ಶ್ರೀಮತಿ ಪವಿತ್ರ ಆರ್ ಇವರ ಮನೆಯಲ್ಲಿ ಇಂಗುಗುಂಡಿ ಕಾಮಗಾರಿ ಅಂದಾಜು ಮೊತ್ತ 11,000, ಹಣ ಪಾವತಿಯಾಗಿರುವುದು 7,875. ಮರಿಗೆಮ್ಮ ಕೋಂ ಶಿವಪ್ಪ ಇವರ ಹಿಂಗುಗುಂಡಿ ಇವರಿಗೆ 7,665 ರೂಪಾಯಿ ಪಾವತಿ ಆಗಿರುತ್ತದೆ. ಪರಮೇಶಪ್ಪ ಬಿನ್ ವೇದಮೂರ್ತಿ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 83,700, ಸಾರಿ, 8,376 ರೂಪಾಯಿ. ಶಾರದಮ್ಮ ಕೋಂ ವಿರೂಪಾಕ್ಷಪ್ಪ ಇವರ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 51,100 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಮಲ್ಲಿಕಾರ್ಜುನ್ ಬಿನ್ ಮಾಯಪ್ಪ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 50,688 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಸತೀಶ್ ಬಿನ್ ಶೇಖರಪ್ಪ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 8,376 ರೂಪಾಯಿ. ಸುರಹೊನ್ನೆ ಗ್ರಾಮದ ಕರಿಬಸಪ್ಪ ಬಿನ್ ಬಸೇಟಪ್ಪ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 35,767 ರೂಪಾಯಿ ಪಾವತಿಯಾಗಿದ್ದು, ಸುರಹೊನ್ನೆ ಗ್ರಾಮದ ತಿಮ್ಮೇಶ್ ಬಿನ್ ಬಸವರಾಜ್ ಇವರ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 52,334 ರೂಪಾಯಿ ಪಾವತಿಯಾಗಿದೆ. ಸುರಹೊನ್ನೆ ಗ್ರಾಮದ ಸಿದ್ದಪ್ಪ ಬಿನ್ ಹನುಮಂತಪ್ಪ ಕುರಿ ಕೊಟ್ಟಿಗೆ ಅಂದಾಜು ಮೊತ್ತ 70,000, ಹಣ ಪಾವತಿಯಾಗಿರುವುದು 997 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಲಲಿತಾ ಕೋಂ ಹಾಲೇಶಪ್ಪ ಇವರ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 39,197 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಯಶೋಧ ಕೋಂ ಮಹೇಶ್ವರಪ್ಪ ಇವರ ದನದ ಕೊಟ್ಟಿಗೆ ನಿರ್ಮಾಣ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 2,632 ರೂಪಾಯಿ ಪಾವತಿಯಾಗಿರುತ್ತದೆ.
ಸುರಹೊನ್ನೆ ಗ್ರಾಮದ ಕವಿತಾ ಕೋಂ ಗೋಪಿನಾಥ್ ವಸತಿ ಯೋಜನೆ ಇವರಿಗೆ 8,376 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ರಾಜೇಶ್ವರಿ ಕೋಂ ಚಂದ್ರಪ್ಪ ವಸತಿ ಯೋಜನೆ ಇವರಿಗೆ 22,336 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಪ್ರಶಾಂತ್ ಬಿನ್ ಜಯಪ್ಪ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 8,306 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಮಂಜಪ್ಪ ಬಿನ್ ಬೀರಪ್ಪ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 8,632 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಸಂತೋಷ್ ಬಿನ್ ಮೌನೇಶ್ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 2,632 ರೂಪಾಯಿ ಪಾವತಿಯಾಗಿರುತ್ತದೆ. ಗೀತಾ ಕೋಂ ವಿಜಯ್ ವಸತಿ ಯೋಜನೆ ಇವರಿಗೆ 12,215 ರೂಪಾಯಿ ಪಾವತಿಯಾಗಿರುತ್ತದೆ. ತೀರ್ಥಲಿಂಗಪ್ಪ ಬಿನ್ ಹಾಲಪ್ಪ ವಸತಿ ಯೋಜನೆ ಇವರಿಗೆ 21,289 ರೂಪಾಯಿ ಪಾವತಿಯಾಗಿರುತ್ತದೆ. ದೀಪಾ ಕೋಂ ನಾಗರಾಜ್ ಇವರ ವಸತಿ ಯೋಜನೆ ಇವರಿಗೆ 19,195 ರೂಪಾಯಿ ಪಾವತಿಯಾಗಿರುತ್ತದೆ. ಪವಿತ್ರ ಕೋಂ ಮೈಲಾರಪ್ಪ ವಸತಿ ಯೋಜನೆ ಇವರಿಗೆ 18,846 ರೂಪಾಯಿ ಪಾವತಿಯಾಗಿರುತ್ತದೆ. ಶ್ವೇತಾ ಕೋಂ ಪ್ರಶಾಂತ್ ವಸತಿ ಯೋಜನೆ ಇವರಿಗೆ 19,195 ರೂಪಾಯಿ ಪಾವತಿಯಾಗಿರುತ್ತದೆ. ಶಾರದಾ ಕೋಂ ವೀರಭದ್ರಾಚಾರಿ ಇವರಿಗೆ 22,685 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ರತ್ನಮ್ಮ ಕೋಂ ಮಂಜಪ್ಪ ವಸತಿ ಯೋಜನೆ ಇವರಿಗೆ 9,772 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ TR Hanumanthappa Ambedkar ವಸತಿ ಯೋಜನೆ ಇವರಿಗೆ 12,564 ರೂಪಾಯಿ ಪಾವತಿಯಾಗಿದೆ. ದ್ರಾಕ್ಷಾಯಣಮ್ಮ ಕೋಂ ಲೋಕೇಶ್ವರಪ್ಪ ವಸತಿ ಯೋಜನೆ ಇವರಿಗೆ 15,007 ರೂಪಾಯಿ ಪಾವತಿಯಾಗಿದೆ. ಸುರಹೊನ್ನೆ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಾಲಕರ ಹೈಟೆಕ್ ಶೌಚಾಲಯ ಅಂದಾಜು ಮೊತ್ತ 2 ಲಕ್ಷ, ಹಣ ಪಾವತಿಯಾಗಿರುವುದು 33,910 ರೂಪಾಯಿ ಪಾವತಿಯಾಗಿದೆ. ಸುರಹೊನ್ನೆ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಾಲಕಿಯರಿಗೆ ಹೈಟೆಕ್ ಶೌಚಾಲಯ ಅಂದಾಜು ಮೊತ್ತ 2 ಲಕ್ಷ, ಹಣ ಪಾವತಿಯಾಗಿರುವುದು 32,836 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಎರೆಮಳ್ಳ ಹಳ್ಳದವರೆಗೆ ಹೂಳೆತ್ತುವುದು ಅಂದಾಜು ಮೊತ್ತ 10 ಲಕ್ಷ, ಹಣ ಪಾವತಿಯಾಗಿರುವುದು 6,00,629 ರೂಪಾಯಿ ಪಾವತಿಯಾಗಿದೆ. ಲತಾ ಜಿ ಮರಿಸ್ವಾಮಿ ದನದ ಕೊಟ್ಟಿಗೆ ಅಂದಾಜು ಮೊತ್ತ 57,000, ಹಣ ಪಾವತಿಯಾಗಿರುವುದು 40,352 ರೂಪಾಯಿ ಪಾವತಿಯಾಗಿದೆ. ಸುರಹೊನ್ನೆ ಗ್ರಾಮ ಪಂಚಾಯಿತಿಯ ಬೆಳಗುತ್ತಿ ಮುಖ್ಯ ರಸ್ತೆಯಿಂದ ಘನತ್ಯಾಜ್ಯ ವಿಲೇವಾರಿ ಘಟಕದವರೆಗೂ ರಸ್ತೆ ಅಭಿವೃದ್ಧಿ ಅಂದಾಜು ಮೊತ್ತ 9,50,000, ಹಣ ಪಾವತಿಯಾಗಿರುವುದು 3,59,293 ರೂಪಾಯಿ ಪಾವತಿಯಾಗಿರುತ್ತದೆ.
ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತ ಕಾಮಗಾರಿಗಳು. ಸುರುವನ್ನೆ ಗ್ರಾಮದ ಆಲೇಶಪ್ಪ ಬಿನ್ ಸಿದ್ದಪ್ಪ ರೀಸರ್ವೆ ನಂಬರ್ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,48,000, ಹಣ ಪಾವತಿಯಾಗಿರೋದು 99,767 ರೂಪಾಯಿ ಪಾವತಿಯಾಗಿರುತ್ತದೆ. ಸುರುವನ್ನೆ ಗ್ರಾಮದ ಸಿದ್ದರಾಮೇಶ್ವರಪ್ಪ ಬಿನ್ ಬಸವರಾಜಪ್ಪ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,39,000, ಹಣ ಪಾವತಿಯಾಗಿರೋದು 14,658 ರೂಪಾಯಿ ಪಾವತಿಯಾಗಿದೆ. ಸುರುವನ್ನೆ ಸೋಗಿಲು ಗ್ರಾಮದ ಸತೀಶ್ ಕೋಂ ಬಸವರಾಜಪ್ಪ ರೀಸರ್ವೆ ನಂಬರ್ 32/1 ಬಿ ಯಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 60,000, ಹಣ ಪಾವತಿಯಾಗಿರುವುದು 12,215 ರೂಪಾಯಿ ಪಾವತಿಯಾಗಿರುತ್ತದೆ. ಸುರುವನ್ನೆ ಗ್ರಾಮದ ಮಂಜಮ್ಮ ಕೋಂ ಆರೇಶ್ ಅಡಿಕೆ ಕಾಮಗಾರಿ ಇವರಿಗೆ 26,106 ರೂಪಾಯಿ ಪಾವತಿಯಾಗಿದೆ. ಸುರುವನ್ನೆ ಗ್ರಾಮದ ಚಂದ್ರಪ್ಪ ಬಿನ್ ಸಿದ್ದಪ್ಪ ರೀಸರ್ವೆ ನಂಬರ್ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 61,000, ಇವರಿಗೆ 17,346 ರೂಪಾಯಿ ಪಾವತಿಯಾಗಿರುತ್ತದೆ. ನಾ ಹೇಳ್ತಿರೋದು ಕೇಳ್ತಿದ್ಯಾ? ಅಲ್ಲ, ಕೇಳಿಸ್ತಿಲ್ಲ ಅಂದ್ರೆ ಮತ್ತೆ ನಾನು change ಮಾಡ್ತೀನಿ.
ಕೇಳ್ತಾ ಇದೆ ಸರ್.
ಕೇಳಿಸಿದ್ರೆ ಸಾಲದು, ಏನಾದ್ರು ನಿಮ್ಮ ಅಬ್ಜೆಕ್ಷನ್ ಇದ್ರೆ ಇದು ಅದನ್ನ ನೀವು ಇಲ್ಲ ಹೇಳ್ಬೋದು.
ಹೌದು.
ಸುರಹೊನ್ನೆ ಗ್ರಾಮದ ಎಂ ಶಿವಾನಂದಪ್ಪ ಬಿನ್ ಶಿವಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,50,000, ಇವರಿಗೆ ಪಾವತಿಯಾಗಿರೋದು 38,078 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಶಾರದಮ್ಮ ಕೋಂ ನಾಗಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,39,000, 31,786 ರೂಪಾಯಿ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಗವಿಸಿದ್ದೇಶ್ವರಪ್ಪ ಬಿನ್ ಯಜ್ಞೇಶ್ವರಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,14,000 ರೂಪಾಯಿ, 32,301 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಬಸವಮ್ಮ ಕೋಂ ನಾಗಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,50,000, 1,00,633 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಕರಬಸಪ್ಪ ಬಿನ್ ಗಿರಿಯಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,50,000, 41,115 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಪ್ರಕಾಶ್ ಬಿನ್ ಏಕಾಂತಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 59,000, ಇವರಿಗೆ 57,617 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಬಸವರಾಜಪ್ಪ ಬಿನ್ ವೀರಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,19,000, 4,886 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಚಂದ್ರಶೇಖರಪ್ಪ ಬಿನ್ ಶಿವಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 84,000, 12,460 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಸರೋಜಮ್ಮ ಕೋಂ ತಿಮ್ಮಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 86,000, 16,860 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಜಯ್ಯಪ್ಪ ಬಿನ್ ಮಾಯಣ್ಣ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 91,000, 18,200 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಎಂ ಯೋಗರಾಜಪ್ಪ ಬಿನ್ ಸೋಮಶೇಖರಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,47,000, ಪಾವತಿಯಾಗಿರುವುದು 28,900 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಶಾರದಮ್ಮ ಕೋಂ ರಾಮಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,89,000, 15,500 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಚಂದ್ರಪ್ಪ ಬಿನ್ ಶಿವಾನಂದಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ 1,42,000 ರೂಪಾಯಿ, ಅಂದಾಜು ಮೊತ್ತ 23,420 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ರುದ್ರೇಶ್ ಬಿನ್ ಲಿಂಗಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,18,000, ಪಾವತಿಯಾಗಿರುವುದು 12,460 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಎಂ ಕುಮಾರಪ್ಪ ಬಿನ್ ಮಲ್ಲಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,43,000, 28,080 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಗಂಗಮ್ಮ ಕೋಂ ಮಲ್ಲೇಶಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 92,000, 18,500 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ರಂಗಪ್ಪ ಬಿನ್ ಭೀಮಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,47,000, 28,900 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ರಾಜೇಶ್ವರಿ ಕೋಂ ಜೆ ಬಸವರಾಜಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 53,000, 11,080 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಲೀಲಾವತಿ ಕೋಂ ಉಮೇಶ್ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,50,000, 28,900 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ತೀರ್ಥಮ್ಮ ಕೋಂ ರಾಮಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,50,000, ಪಾವತಿಯಾಗಿರುವುದು 28,900 ರೂಪಾಯಿ. ಸುರಹೊನ್ನೆ ಗ್ರಾಮದ ಚೆನ್ನೇಶ್ MB Basavarajappa ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,32,000, 17,300 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಚಂದ್ರಯ್ಯ ಬಿನ್ ಬಸಯ್ಯ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 61,000, ಪಾವತಿ ಇರೋದು 12,460 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಚನ್ನಬಸಪ್ಪ ಬಿನ್ ಶಿವಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 80,000, 16,000 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಚಂದ್ರಶೇಖರಪ್ಪ ಬಿನ್ ಸಿದ್ದಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,25,000, 14,900 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ಜಿ ಒಳೆಯಪ್ಪ ಬಿನ್ ಮಹದೇವಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 1,20,000, 23,420 ರೂಪಾಯಿ ಹಣ ಪಾವತಿಯಾಗಿರುತ್ತದೆ. ಸುರಹೊನ್ನೆ ಗ್ರಾಮದ ನಾಗರಾಜಪ್ಪ ಬಿನ್ ಜಿ ತಿಮ್ಮಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ ಅಂದಾಜು ಮೊತ್ತ 81,000, ಪಾವತಿ ಇರೋದು 15,200 ರೂಪಾಯಿ. ಇವು ತೋಟಗಾರಿಕೆ ಇಲಾಖೆಯಲ್ಲಿ ಅನುಷ್ಠಾನ ಆಗಿರುವಂತಹ ಕಾಮಗಾರಿಗಳು.
ಅನುಪಾಲನಾ ವರದಿ ಸರ್, ನಿಲ್ಲಿಸಲಾಗಿರ್ತಕ್ಕಂಥ ಸಾಮಾಜಿಕ ಪರಿಶೋಧನೆ ಅನುಪಾಲನಾ ವರದಿ ಅಂತ.
ಇವತ್ತು ದಿವಸ ಆಗಿರುವಂತಹ ಕಾಮಗಾರಿಗಳನ್ನು ಅವ್ರನ್ನ ಅನುಕೂಲ ವರದಿಯನ್ನು ರೆಡಿ ಮಾಡಿ ಹಣ ಕಮಿಟಿಯಲ್ಲಿ ಇಟ್ಟು ಅದನ್ನ ಕೈ ಬಿಟ್ಟಿರುವಂಥ ಕಾಮಗಾರಿಗಳು. ಸುರವನ್ನೆ ಗ್ರಾಮದ ಯೋಗೀಶ್ವರಪ್ಪ ಬಿನ್ ನಿಂಗಪ್ಪ ಇವರ ಜಮೀನಿನಲ್ಲಿ, ಜಮೀನು 48/2, 48/3ರಲ್ಲಿ ಅಡಿಕೆ ಕಾಮಗಾರಿ. ಇವರು ಸಾಮಾಜಿಕ ಪರಿಶೋಧನೆ ಅರ್ಥಗಳನ್ನು ನೀಡಿರುವುದಿಲ್ಲ ಅಂತೇಳಿ ಹೇಳಿದರು. ಅದನ್ನ ಸಾಮಾಜಿಕ ಪರಿಶೋಧನೆ ಹಣ ಕಮಿಟಿಯಲ್ಲಿ ಇಟ್ಕೊಂಡು
ಹರೀಶಣ್ಣ, ಜೋರಾಗಿ ಜೋರಾಗಿ ಹೇಳಿ.
ತಿಳುವಳಿಕೆ ಮಾಡಲಾಗಿದೆ. ನೆಕ್ಸ್ಟ್ ಸುರವನ್ನೆ ಗ್ರಾಮದ ರಂಗಮ್ಮ ಬಿನ್ ರಂಗಪ್ಪ ಇವರ ಜಮೀನಲ್ಲಿ 27/1 ಸರ್ವೆ ನಂಬರ್. ಇವ್ರದ್ದು ಸಹ ಕಡತ ಇಲ್ಲ ಅಂತೇಳಿ ಇದು ಮಾಡಿದ್ರು. ಹಣ ಕಮಿಟಿಯಲ್ಲಿ ಅದನ್ನ ಇಟ್ಕೊಂಡು ಏನು ಮಾಡಿದ್ರು, ತಿಳುವಳಿಕೆ ಮಾಡಲಾಗಿದೆ. ಸುರವನ್ನೆ ಗ್ರಾಮದ ಬಸವರಾಜಪ್ಪ ಬಿನ್ ಹಾಲಪ್ಪ ಇವರ ಜಮೀನಿನಲ್ಲಿ ಅಡಿಕೆ ಕಾಮಗಾರಿ. ಇದು ಸಹ ಏನೋ ಹಣ ಕಮಿಟಿಯಲ್ಲಿ ಪ್ರಕ್ರಿಯೆ ಅರ್ಥ ಕಡತವನ್ನು ನೀಡಿರುವುದಿಲ್ಲ ಅಂತ ಹೇಳಿ ಅವ್ರು ಮಾಡಿದ್ರು. ಅದನ್ನ ಸಹ ಹಣ ಕಮಿಟಿಯಲ್ಲಿ ಇಟ್ಕೊಂಡು ಸಹ ಅದನ್ನು ಕೊಟ್ಟಿರುವಂಥ ದಾಖಲೆಗಳನ್ನು ನೀಡಿ ಅದನ್ನು ಕೈಬಿಡಲಾಗಿದೆ. ಸುರವನ್ನೆ ಗ್ರಾಮದ ಈಶ್ವರಪ್ಪ ಬಿನ್ ಹಾಲಪ್ಪ ಇವರ ಸರ್ವೆ ನಂಬರ್ 51/2B ರಲ್ಲಿ ಅಡಿಕೆ ಕಾಮಗಾರಿ. ಇವರು ಸಹ ಯಾವುದೇ ದಾಖಲೆಗಳನ್ನು ಸಾಮಾಜಿಕ ಪರಿಶೀಲನೆಗೆ ನೀಡಿಲ್ಲ ಅಂತ ಹೇಳಿದ್ರು. ಅದನ್ನು ಸಹ ಅಳತೆ ಪುಸ್ತಕ ಮತ್ತು ಇತರೆ ಏನು ಸಂಬಂಧಪಟ್ಟಂಗೆ ಕಾಮಗಾರಿ ಆಗಿರುವಂಥ ಎಲ್ಲ ದಾಖಲೆಗಳನ್ನು ಹಣ ಕಮಿಟಿಯಲ್ಲಿ ಇಟ್ಟು ಅದನ್ನು ಸಹ ಕೈಬಿಡಲಾಗಿದೆ. ಸುರವನ್ನೆ ಗ್ರಾಮದ ವೀಣಾ ಕೋಂ ಸುರೇಶಾಚಾರಿ ಸಾಲ್ವಾ ಜಮೀನು 38/8ರಲ್ಲಿ ಅಡಿಕೆ ಕಾಮಗಾರಿ. ಇವರು ಸಹ ಏನೋ MB ಬರ್ದಿಲ್ಲ ಅಂತೇಳಿ ಏನೋ ಸಾಮಾಜಿಕ ಪರಿಶೀಲನೆಯಲ್ಲಿ ವ್ಯಕ್ತಪಡಿಸಿದ್ರು. ಅದನ್ನ MB ಬರ್ದಿರೋದನ್ನ ದಾಖಲಾತಿಯನ್ನ ಹಣ ಕಮಿಟಿಯಲ್ಲಿ ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರವನ್ನೆ ಗ್ರಾಮದ ಆಲೇಶಪ್ಪ ಬಿನ್ ಹಾಲಪ್ಪ ಸರ್ವೆ ನಂಬರ್ 51/3ರಲ್ಲಿ ಇದರಲ್ಲೂ ಇದು ಅಡಿಕೆ ಕಾಮಗಾರಿ. ಇದರ ಅಳತೆ ಪುಸ್ತಕ ನೀಡಿಲ್ಲ ಅಂತ ಹೇಳಿದ್ರು. ಇದನ್ನು ಸಹ ಹಣ ಕಮಿಟಿಯಲ್ಲಿ ಅಳತೆ ಪುಸ್ತಕ ಬರ್ದಿರೋದನ್ನು ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರವನ್ನೆ ಗ್ರಾಮದ ಸುರೇಶ್ ಬಿನ್ ರಂಗಪ್ಪ ಇವರ ಸರ್ವೆ ನಂಬರ್ 27/2ರಲ್ಲಿ ಅಡಿಕೆ ಕಾಮಗಾರಿ. ಇವರು ಅಳತೆ ಪುಸ್ತಕ ನೀಡಿಲ್ಲ ಅಂತೇಳಿ ಅದನ್ನ ಹೇಳಿದ್ರು. ಅದನ್ನು ಸಹ ಹಣ ಕಮಿಟಿಯಲ್ಲಿ ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ.
ನೆಕ್ಸ್ಟ್ ಸುರಹೊನ್ನೆ ಗ್ರಾಮದ ಕರಿಬಸಪ್ಪ ಬಿನ್ ಮಾಯಣ್ಣ ಇವರ ಜಮೀನು ಸರ್ವೆ ನಂಬರ್ 35/1C1 13/1ರಲ್ಲಿ ಅಡಿಕೆ ಕಾಮಗಾರಿ, ಅಳತೆ ಪುಸ್ತಕ ನೀಡಿಲ್ಲ ಅಂತ ಹೇಳಿ ಹೇಳಿದ್ರು. ಅದನ್ನು ಸಹ ಸಾಮಾಜಿಕ ಪರಿಶೋಧನೆಗೆ ವ್ಯಕ್ತಪಡಿಸಿ ಅದನ್ನು ಅಳತೆ ಪುಸ್ತಕವನ್ನು ಅಡ ಕಮಿಟಿಯಲ್ಲಿ ತೋರಿಸಿ ಅದನ್ನು ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ಕುಬೇರಪ್ಪ ಬಿನ್ ಮಲ್ಲಪ್ಪ ಇವರ ಜಮೀನು ಸರ್ವೆ ನಂಬರ್ 2/7ರಲ್ಲಿ ಅಡಿಕೆ ಕಾಮಗಾರಿ. ಇವರು ಅಳತೆ ಪುಸ್ತಕ ನೀಡಿಲ್ಲ ಅಂತೇಳಿ ಅದನ್ನು ವ್ಯಕ್ತಪಡಿಸಿದ್ರು. ಅದನ್ನು ಸಹ ಆಡ ಕಮಿಟಿಯಲ್ಲಿ ಅಳತೆ ಪುಸ್ತಕ ಬರೆದಿರೋದನ್ನು ತೋರಿಸಿ ಅದನ್ನು ಕೈಬಿಡಲಾಗಿದೆ. ಮಲ್ಲಿಕಾರ್ಜುನ್ ಬಿನ್ ಚನ್ನಬಸಪ್ಪ ಇವರ ಸರ್ವೆ ನಂಬರ್ 55/2ರಲ್ಲಿ ಅಡಿಕೆ ಕಾಮಗಾರಿ. ಇವರು ಅಳತೆ ಪುಸ್ತಕ ನೀಡಿಲ್ಲ ಅಂತೇಳಿ ಸಹ ಅದನ್ನು ತಿಳಿಸಿದ್ರು. ಅದನ್ನ ಆಡ ಕಮಿಟಿಯಲ್ಲಿ ಅಳತೆ ಪುಸ್ತಕವನ್ನ ಬರೆದಿರೋದನ್ನ ಡಾಕ್ಯುಮೆಂಟ್ಸ್ ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ಕೆ ಯೋಗೀಶ್ವರಪ್ಪ ಬಿನ್ ವೀರಭದ್ರಪ್ಪ ಇವರ ಸರ್ವೆ ನಂಬರ್ 53/1CE1ರಲ್ಲಿ ಅಡಿಕೆ ಕಾಮಗಾರಿ. ಇದನ್ನ ಅಳತೆ ಪುಸ್ತಕ ಬರ್ದಿಲ್ಲ ಅಂತೇಳಿ ಹೇಳಿದ್ರು. ಅದನ್ನು ಸಹ ಅಡ ಕಮಿಟಿಯಲ್ಲಿ ಎಲ್ಲರಿಗೂ ಅದನ್ನ ಅಳತೆ ಪುಸ್ತಕವನ್ನು ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ಕೆ ದಾನೇಶ್ವರಪ್ಪ ಕಾಳರ್ ಬಿನ್ ನಿಂಗಪ್ಪ ಇವರ ಸರ್ವೆ ನಂಬರ್ 42/4ರಲ್ಲಿ ಅಡಿಕೆ ಕಾಮಗಾರಿ. ಇವರು ಸಹ ಕಚ್ಚಾ ನೆಮರಿಲ್ಲ ಅಂತೇಳಿ ಹೇಳಿದ್ರು. ಆ ಕಚ್ಚಾ ನೆಮರನ್ನ ಹಾಕಿರೋದನ್ನ ಅಡ ಕಮಿಟಿಯಲ್ಲಿ ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ಬ್ಲಾಕ್ 1 ಸಾರ್ವಜನಿಕ ಜಾಗದಲ್ಲಿ ಸಸಿ ನೆಡುವ ಕಾಮಗಾರಿ. ಇದರಲ್ಲೂ ಸಹ ಕಚ್ಚಾ ನೆಮರಿಲ್ಲ ಅಂತೇಳಿ ಅಬ್ಜೆಕ್ಷನ್ ಮಾಡಿದ್ರು. ಇದನ್ನ ಸಹ ಅಡ ಕಮಿಟಿಯಲ್ಲಿ ತೋರಿಸಿ ಕಚ್ಚಾ ನೆಮರನ್ನು ಹಾಕಿರೋದನ್ನ ತೋರಿಸಿ ಅದನ್ನು ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ಅಡಗೋಡೆ ಮಲ್ಲಪ್ಪ ಮನೆಯಿಂದ ಬ್ಯಾಂಕ್ ಶರಣಪ್ಪ ಮನೆಯವರೆಗೂ ಬಾಕ್ಸ್ ರಸ್ತೆ ಕಾಮಗಾರಿ. ಏನು ಚೆಕ್ ಮೆಜರ್ಮೆಂಟ್ ಆಗಿಲ್ಲ ಅಂತೇಳಿ ಅಬ್ಜೆಕ್ಷನ್ ಮಾಡಿದ್ರು. ಈ ಚೆಕ್ ಮೆಜರ್ಮೆಂಟ್ ಆಗಿರೋದ್ರಿಂದ ಅಡ ಕಮಿಟಿಯಲ್ಲಿ ತೋರಿಸಿ ಅವರು ಆ ಕಡೆಯಿಂದ ಸುರಹೊನ್ನೆ ಮಾಡಲಾಗಿದೆ. ಸುರಹೊನ್ನೆ ಗ್ರಾಮದ ಪಂಚಾಕ್ಷರಿ ಬಿನ್ ಪುಟ್ಟಪ್ಪ ದನದ ಕೊಟ್ಟಿಗೆ ನಿರ್ಮಾಣ. ಇವರು ಚೆಕ್ ಮೆಜರ್ಮೆಂಟ್ ಆಗಿಲ್ಲ ಅಂತ ತಿಳಿಸಿದ್ರು. ಚೆಕ್ ಮೆಜರ್ಮೆಂಟ್ ಆಗಿರೋದ್ರನ್ನ ಆಡ ಕಮಿಟಿಯಲ್ಲಿ ತೋರಿಸಿ ಅದನ್ನು ಸಹ ಕೈಬಿಡಲಾಗಿದೆ. ಸುರಹೊನ್ನೆ ಗ್ರಾಮದ ರೇಖಾ ರಾಜು ಮಚ್ಚರಬಂಡಿ ನಿರ್ಮಾಣ. ಇದನ್ನು ಸಹ ಚೆಕ್ ಮೆಜರ್ಮೆಂಟ್ ಆಗಿಲ್ಲ ಅಂತೇಳಿ ವ್ಯಕ್ತಪಡಿಸಿದ್ರು. ಅದನ್ನು ಸಹ ಆಡ ಕಮಿಟಿಯಲ್ಲಿ ಚೆಕ್ ಮೆಜರ್ಮೆಂಟ್ ಆಗಿರೋದ್ರನ್ನ ಎಲ್ಲ ಅಧಿಕಾರಿಗಳ ತೋರಿಸಿ ಅದನ್ನು ಕೈಬಿಡಲಾಗಿದೆ.
ಸುರಹೊನ್ನೆ ಗ್ರಾಮದ ತಿಪ್ಪಮ್ಮ ಕೋಂ ಮುದ್ದಪ್ಪ ಮೆಜರ್ಮೆಂಟ್ ಆಗಿಲ್ಲ ಅಂತ ತಿಳಿಸಿದ್ರು. ಇದನ್ನು ಸಹ ಆಡಳಿತ ಕೈ ಬಿಡಲಾಗಿದೆ. ಮರಿಯಮ್ಮ ಕೋಂ ಮಂಜಪ್ಪ ಬಚ್ಚಲಗುಂಡಿ, ಅದನ್ನು ಸಹ ಚೆಕ್ ಮೆಜರ್ಮೆಂಟ್ ಇಲ್ಲ ಅಂತಲೇ ಹೇಳಿದ್ರು. ಅದನ್ನು ಸಹ ಆಡಳಿತ ಕಮಿಟಿಯಲ್ಲಿ ತೋರಿಸಿ ತಿಳುವಳಿಕೆ. ಲಲಿತಮ್ಮ ಕೋಮ ಗಿರಿರಾಜಪ್ಪ ಬಚ್ಚಲಗುಂಡಿ, ಇದು ಚೆಕ್ ಮೆಜರ್ಮೆಂಟ್ ಇದೆ. ಇದನ್ನು ಸಹ ಚೆಕ್ ಮೆಜರ್ಮೆಂಟ್ ಆಗಿರೋದನ್ನು ತೋರಿಸಿ.